ಓಂ ಶಕ್ತಿ ಪರಶಕ್ತಿ, ಓಂ ಶಕ್ತಿ ಪರಶಕ್ತಿ, ಓಂ ಶಕ್ತಿ ಪರಶಕ್ತಿ, ಓಂ ಶಕ್ತಿ ಪರಶಕ್ತಿ.
ಓಂ ಶಕ್ತಿ ಓಂ ಶಕ್ತಿ ಓಂ ಶಕ್ತಿ ಅಂಗಾಳಮ್ಮ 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 ಅಮ್ಮ ತಾಯೇ. ಓಂ ಶಕ್ತಿ ಓಂ ಶಕ್ತಿ ಓಂ ಶಕ್ತಿ ಅಂಗಾಳಮ್ಮ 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 ಅಮ್ಮ ತಾಯೇ.
ಹಾಯ್ ಸ್ನೇಹಿತರೆ, ಓಂ ಶಕ್ತಿಗೆ ಹೋಗ್ತಿದ್ದಾರೆ ಎಲ್ಲ. ಇವತ್ತು ಮಾಲೆ ಹಾಕ್ಕೊಂತಿದ್ದಾರೆ, ಪೂಜೆ ಮಾಡ್ತಿದ್ದಾರೆ. ಅದ್ರ ವಿಶೇಷತೆ ನೋಡಿ ಪೂಜೆದು. ಈಗ ಮೂಲಂಗಿ ಸಾಂಬಾರು, ಈರುಳ್ಳಿ ಕಟ್ ಮಾಡ್ತಿದ್ದಾರೆ ನೋಡಿ. ಮೂಲಂಗಿ ಸಾಂಬಾರು ಊಟಕ್ಕೆ ರೈಸು ಪಾಯಸ ಮಾಡ್ತಿದ್ದಾರೆ.
ಒಂದು ತಗೊಳ್ರಿ, ಬೇಕಾಗತ್ತೆ.
ತಿರುಗಿಸಿ ನಿಂತ್ಕೊಂಡು. ಹಾ, ನೀವೇನ್ ಭಟ್ರಾ?
ಹಾ, ನಾವೇ ಭಟ್ರು.
ಏನ್ ಮಾಡ್ತಾ ಇದ್ದೀರಾ? ಮೂಲಂಗಿ ಸಾಂಬಾರಾ?
ಮೂಲಂಗಿ, ಬದನೆಕಾಯಿ.
ಏ ಶಕ್ತಿ, ಏ ಶಕ್ತಿಗಳೇ, ಬರ್ರಿ ಕಣೆ.
ಇಲ್ಲಿಗೆ ವಿಡಿಯೋ ಎಂಡ್ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಮತ್ತೆ ಪಾರ್ಟ್ ಟು ವಿಡಿಯೋ ಬರುತ್ತೆ, ಇವರು ಓಂ ಶಕ್ತಿಗೆ ಹೊರಡೋದು. ಮತ್ತೆ ಆ ವಿಡಿಯೋದಲ್ಲಿ ಸಿಗೋಣ. ಲೈಕ್ ಮಾಡಿ, ಶೇರ್ ಮಾಡಿ. ಬಾಯ್.